ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಹೋಳಿ ಹಬ್ಬ ಇರೋದ್ರಿಂದ ಹೋಳಿ ಹುಣ್ಣಿಮೆಯ ಶುಭಾಶಯಗಳು. ಇವಾಗ ನಾನು ನಿಶಾಂತನ ಕರ್ಕೊಂಡು ಹೋಗ್ತಾ ಇದ್ದೀನಿ ಸ್ಕೂಲ್ ಹತ್ರ. ಇವತ್ತು ಅವ್ರ ಸ್ಕೂಲಲ್ಲಿ ಶಾರದಾ ಪೂಜೆ ಇತ್ತು. ಅದು ಶಾರದಾ ಪೂಜೆ ಇದ್ದಿದ್ದರಿಂದ ನನಗೊಂದು ನೆನಪಾಯಿತು. ನಾನು ಈ ಶಾರದಾ ಪೂಜೆಯಲ್ಲಿ ಶಾರದಾಂಬೆ ನಿನ್ನ ಜನ್ಮದಿನ ಅಂತ ಆ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾಯಿದ್ದೆ, ಅದು ನೆನಪಾಯಿತು. ನೋಡಿ, ಇವಾಗ ನಿಶಾಂತ್ ಇವತ್ತು ಕಲರ್ ಡ್ರೆಸ್ಸು, ಅದರಿಂದ ಕಲರ್ ಡ್ರೆಸ್ ಹಾಕ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಇವಾಗ ಸ್ಕೂಲ್ ಹತ್ರ ಬಂದ್ವಿ. ಅಂದರೆ ಗಂಡ್ಮಕ್ಳಿಗೇನೆ ಹೆಣ್ಮಕ್ಳೇ ಚೆನ್ನಾಗಿ ಬಂದಿರ್ತಾರೆ, ಯಾಕಂದರೆ ಓಲೆ, ಬಳೆ, ಸ್ಟಿಕ್ಕರು ಆ ಥರ ಚೆನ್ನಾಗಿ ಬಂದಿದ್ದರು. ಇವಾಗ ನೋಡಿ, ಆಂಟಿ ರಂಗೋಲಿ ಹಾಕ್ತಾಯಿದ್ರು. ಇವಾಗ ನಿಶಾಂತಿಗೆ ಸ್ನ್ಯಾಕ್ಸು ಬಾಟ್ಲು ಅಷ್ಟೇ ಇವತ್ತು ಹಾಕಿ ಕಳಿಸಿರೋದು. ಅಂದರೆ ಅಲ್ಲೇ ಪ್ರಸಾದ ಕೊಡ್ತಾರಂತೆ, ಅದರಿಂದ ನಾವು ಟಿಫನ್ ಏನು ಹಾಕಿ ಕಳಿಸಿದ್ವಿ. ಇವತ್ತು ಮಧ್ಯಾಹ್ನ 1 ಗಂಟೆಗೆಲ್ಲ ಬಿಡುತ್ತಂತೆ. ನೋಡಿ, ಎಲ್ಲರೂ ಬಂದು ಕೂತ್ಕೊಂಡಿದ್ದಾರೆ, ಪ್ರೋಗ್ರಾಮ್ ಸ್ಟಾರ್ಟ್ ಆಗಬೇಕು. ನಮಗೆ ಅಲೋ ಇಲ್ಲ ಪೇರೆಂಟ್ಸ್ಗೆ, ಆದ್ದರಿಂದ ವೀಡಿಯೋ ಆದಷ್ಟು ಶೇರ್ ಮಾಡ್ಕೊತೀನಿ. ಆದರೆ ಬನ್ನಿ, ಹಬ್ಬ ಯಾವ ಥರ ಆಯಿತು ಅಂತ ಹೇಳ್ತೀನಿ. ಆಯಿತು ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಇವಾಗ ಹೊರಗಡೆ ಒಂದು ಸ್ವಲ್ಪ ಕೆಲಸ ಇತ್ತು, ಅದರಿಂದ ಮಾಸ್ಕ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಯಾಕೆ ಮಾಸ್ಕ್ ಹಾಕಿದ್ದೀನಿ ಅಂದರೆ ನನಗೆ ಸ್ವಲ್ಪ ಡಸ್ಟ್ ಅಲರ್ಜಿ ಜಾಸ್ತಿ, ಅದರಿಂದ ಮಾಸ್ಕ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಅಲ್ಲಿ ಇವತ್ತು ಯಾಕೆ ಅಲ್ಲಿ ಸ್ಟೇಜ್ ಹಾಕಿದ್ದಾರೆ ಅಂದರೆ ರಚ್ಚೆ ಹತ್ರ, ಅಂದರೆ ಆಂಜನೇಯ ದೇವಸ್ಥಾನ ಹೊಂಡ ಇದೆಯಲ್ಲ, ಆ ಪುಷ್ಪಕರ್ಣಿ ಹೊಂಡ ಪಕ್ಕ ನೋಡಿ ಆ ಥರ ಹಾಕಿದ್ದಾರೆ. ಯಾಕಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೆ ಗೊತ್ತು, ಗೊತ್ತಿಲ್ಲ ಅಂದ್ಕೊಂಡ್ಬಿಡಿ. ಜಯಂತಿ ಅಂತ ಲಾಸ್ಟಿಗೆ ಸೇರಿಸಿದ್ದೀನಿ. ಫಸ್ಟಿಂದ ಏನು ಜಯಂತಿ ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಈ ಥರ ಸಾಕಷ್ಟು ಮೆರವಣಿಗೆ ಆಯಿತು. ತುಂಬ ಮೆರವಣಿಗೆ ಅಂದರೆ ಫುಲ್ಲು DJ song ತುಂಬಾ ಚೆನ್ನಾಗಿತ್ತು. ನೋಡಿ, ಇವತ್ತು ಫಂಕ್ಷನೆಲ್ಲ ಮುಗೀತಲ್ಲ, ಮಕ್ಕಳೆಲ್ಲ ಹೋಗ್ತಾ ಇದ್ದಾರೆ. ಅಂದರೆ ಇವರು ಆ ಕಡೆ ಸ್ಕೂಲಿಂದ ಈ ಕಡೆ ಸ್ಕೂಲಿಗೆ ಹೋಗ್ತಾ ಇದ್ದಾರೆ, ಟೀಚರ್ಸು ಹೋಗ್ತಾ ಇದ್ದಾರೆ. ಅವ್ರನ್ನ ಕರ್ಕೊಂಡು ನಾನು ನಿಶಾಂತನ ಕರ್ಕೊಂಡು ಹೋಗೋಣ, 1 ಗಂಟೆ ಆಯಿತು, ಅದರಿಂದ ಹೋಗ್ತಾ ಇದ್ದೀನಿ. ಹುಡುಗೀರು ಮಾತ್ರ ಕಲರ್ ಕಲರ್ ಡ್ರೆಸ್ ಹಾಕ್ಕೊಂಡು ಏನೋ ಒಂಥರ ಡಿಫ್ರೆಂಟಾಗಿ ಕಾಣ್ತಾಯಿದ್ರು. ಇವಾಗ ನಿಶಾಂತನ ಕರ್ಕೊಂಡು ರಾಯನ್ ಕರ್ಕೊಂಡು ಹೋಗೋಣ ಅಂತ ಹಂಗೆ ಡೈರೆಕ್ಟಾಗಿ ಬಂದ್ವಿ. ನಿಶಾಂತನ ಕರ್ಕೊಂಡು ಅಂಗನವಾಡಿಗೆ ಬಂದೆ. ಅವನು ಒಳಗೆ ಕೂತ್ಕೊಂಡಿದ್ನ, ಅದನ್ನೇ ಕೇಳ್ತಾಯಿದ್ರು, ಇವತ್ತು ಯಾಕೋ ನಿಶಾಂತ್ ಬರ್ತಾ ಇದ್ದಾನೆ ಏನು ನಮ್ಮ ಅಂಗನವಾಡಿಗೆ ಅಂತ. ಅಂಗನವಾಡಿ ಮೇಡಮ್ ಮೊದಲು ಇವ್ನು ಹೋಗ್ತಾ ಇದ್ನಲ್ಲ, ಅದಕ್ಕೆ ಹೇಳ್ತಾಯಿದ್ರು. ಇವಾಗ ಅವನು ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ನೋಡಿ, ಹೋಳಿ ಆಟ ಆಡ್ತಾ ಇದ್ದಾರೆ ಎಲ್ಲರೂ. ನೋಡಿ ಯಾವ ಥರ ಆಟ ಆಡ್ತಿದ್ದಾರೆ. ಈ ಥರ ಹೋಳಿ ಆಚರಿಸಿದ್ವಿ. ಇನ್ನು ನೋಡಿ, ಎಲ್ಲರೂ ತುಂಬ ಚೆನ್ನಾಗಿ ಹೋಳಿ ಆಚರಿಸ್ಕೊತ ಬಣ್ಣ ಹಚ್ಕೊತ ಚೆನ್ನಾಗಿ ಆಚರಿಸಿದ್ರು. ರಾಯನ್ ಮಾತ್ರ ಜಾಸ್ತಿ ಹಚ್ಕೊಳಕ್ಕೆ ಹೋಗಿಲ್ಲ, ಮಾ ನನಗೆ ಹಚ್ಬಿಟ್ರು ಅಂತ ಅಳ್ತಾ ಇದ್ನು. ಅಂದರೆ ಅವ್ನಿಗಿನ್ನೂ ಅಷ್ಟೊಂದು ಗೊತ್ತಿಲ್ಲಲ್ಲ, ಆದ್ದರಿಂದ ಇದೆಲ್ಲ ಆದಮೇಲೆ ನೆಕ್ಸ್ಟು ಮುಂದೆ ಸಿಗ್ತಾ ಹೋಗ್ತೀನಿ. ಯಾಕೆ ಈ ಥರ ಆಚರಿಸ್ತಿದ್ದಾರೆ, ಯಾಕೆ ಏನು ಇವಾಗಿನ ಜನ್ರೇಷನ್ ಯಾವ ಥರ ಆಚರಿಸ್ತಿದ್ದಾರೆ ಅನ್ನೋದ್ರ ಬಗ್ಗೆ ಮುಂದೆ ಹೇಳ್ತಾ ಹೋಗ್ತೀನಿ, ನೋಡ್ತಾ ಹೋಗಿ.
ಇವತ್ತಿನ ವಿಷಯ ಏನಪ್ಪ ಅಂದರೆ, ಇವತ್ತಿನ ಹಬ್ಬಗಳು ಯಾವ ಥರ ನಡೀತಾ ಇದೆ ಅಂದರೆ, ಒಂದು ಪ್ಯಾಷನ್ಗೋಸ್ಕರ ನಡೀತಾ ಇದೆ. ಯಾವ ಥರ ಅಂತಂದು ಹೇಳ್ತೀನಿ ನಿಮಗೆ. ಅಂದರೆ ಹಿಂದೆಯಿಂದನೂ ಒಂದು ಆಚಾರ ಆಗಲಿ ವಿಚಾರಗಳಾಗಲಿ ಒಂದು ಇದ್ರಲ್ಲಿ ಮಾಡ್ತಾಯಿದ್ರು. ಅಂದರೆ ಆಚಾರ ವಿಚಾರ ಅನ್ನೋ ಪದ್ಧತಿಯಿಂದ ಮಾಡ್ತಾಯಿದ್ರು. ಇವಾಗಿನಾರೆ ಯಾವ ಥರ ಮಾಡ್ತಾರಂದರೆ, ಅದೇ ಒಂಥರ ಪ್ಯಾಷನ್ನು, ನಾವು ದುಡ್ಡಿರೋರು ಹಣ ಇರೋರು ಅನ್ನೋ ಥರ ತೋರಿಸ್ಕೊಳ್ಳೋದ್ರಲ್ಲಿ ಹಬ್ಬಗಳನ್ನು ಸೆಲೆಬ್ರೇಟ್ ಮಾಡ್ತಾರೆ. ಆ ಥರ ಮಾಡಬಾರ್ದು ಅನ್ನೋದು ನನ್ನ ಪ್ರಕಾರ. ಮೊದಲೆಲ್ಲ ಹಬ್ಬ ಆಚರಿಸೋದ್ರಿಂದ ಏನೋ ಒಂಥರ ಖುಷಿ, ಏನೋ ಒಂಥರ ನೆಮ್ಮದಿ. ಅಂದರೆ ವರ್ಷ ಪೂರ್ತಿ ಹೊಲದಲ್ಲಿ ತೋಟದಲ್ಲಿ ಕೆಲಸ ಮಾಡಿ ಹಬ್ಬದ ಟೈಮಲ್ಲಿ ಅವರು ಚಿಕ್ಕ ಮಕ್ಕಳು ದೊಡ್ಡ ಮಕ್ಕಳು ಅನ್ನೋದನ್ನ ಮರೆತು ಎಂಜಾಯ್ ಮಾಡಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಇವಾಗಿನ ಜನ ಹೆಂಗಂದರೆ ಅದೊಂಥರ ಪ್ಯಾಷನ್ ಥರ ಸೆಲೆಬ್ರೇಟ್ ಮಾಡ್ತಾರೆ. ನನಗದು ತುಂಬ ತಮಾಷೆ ಅನ್ನಿಸ್ತು. ಯಾಕಪ್ಪ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ ನೋಡಿ. ಒಂದು ದೀಪಾವಳಿ ಆಗಿರ್ಬೋದು, ಒಂದು ಹೋಲಿ ಹಬ್ಬ ಆಗಿರ್ಬೋದು, ಅವೆರಡೂ ಅಂದರೆ ಅವೆರಡರಲ್ಲಿ ಯಾವ ಥರ ಅಂದರೆ, ವರ್ಷ ಪೂರ್ತಿ ಫಸಲು ಬಂದಾಗ ದೀಪಾವಳಿ ಎಂಡಲ್ಲಿ ಫಸಲೆಲ್ಲ ಎಂಡಾಗಿ ಅದನ್ನ ಮಾರಾಟಕ್ಕೆ ಹಾಕಿದಾಗ ಆ ಹಣ ಬಂದಾಗ ಅದರಲ್ಲಿ ದೀಪಾವಳಿ ಹಬ್ಬ ಅಂತಂದು ಆಚರಿಸ್ತಾಯಿದ್ರು. ಅದನ್ನ ಎಲ್ಲರೂ ಮನೆ ಮನೆಯಿಂದಲೂ ಅಂದರೆ ಕತ್ತಲಿಂದ ಬೆಳಕಿನ ಕಡೆ ನಮ್ಮ ಜೀವನ ಅಂತಂದು ಆ ದಿನನ ದೀಪಾವಳಿಯಾಗಿ ಆಚರಿಸ್ತಾಯಿದ್ರು. ಇವಾಗಿನವರು ಇಷ್ಟಿಷ್ಟು ದೊಡ್ಡ ಬಾಕ್ಸ್ ಪಟಾಕಿ ತಂದುಬಿಟ್ಟು ಅದನ್ನೇ ಒಂಥರ ಪ್ಯಾಷನ್ ಥರ ಮಾಡ್ಕೊಂಡ್ಬಿಟ್ಟು ದೀಪಾವಳಿ ಥರ ಅಂದರೆ ಅವ್ರಿಗಿನ್ನ ಜಾಸ್ತಿ ನಾವು ಪಟಾಕಿ ಅಂದರೆ ಪಟಾಕಿ ಹೊಡಿಯೋದ್ರಿಂದ ಏನಾಗುತ್ತೆ ಅಂತಂದು ಯೋಚನೆ ಮಾಡಲ್ಲ. ಎಲ್ಲರೂ ಓದಿರೋರೆ, ಗೊತ್ತಿರೋರೇ ಆ ಥರ ತಪ್ಪು ಮಾಡ್ತಾರೆ ನನ್ನ ಪ್ರಕಾರ. ನಾನು ನೋಡ್ದಂಗೆ ಆ ಹಳ್ಳಿಯಲ್ಲೂ ಪಟಾಕಿ ಹೊಡಿತಾರೆ. ಅಂದರೆ ಇತ್ತೀಚೆಗೆ ಸ್ಟಾರ್ಟ್ ಆಗಿರೋದು. ಮೊದಲೆಲ್ಲ ದೀಪಗಳು ಜಾಸ್ತಿ ಹಚ್ಚುತ್ತಾರೆ. ನಾನು ಚಿಕ್ಕವಳಿದ್ದಾಗ ನಮ್ಮನೇಲಿ ಅಂದರೆ ನಾವು ಚೆನ್ನಾಗಿ ರೆಡಿ ಆಗಿಬಿಟ್ಟು ಹೊಸ ಬಟ್ಟೆಗಳನ್ನ ಹಾಕ್ಕೊಂಡು, ಅಂದರೆ ಹೊಸ ಬಟ್ಟೆ ಹಾಕ್ಕೊತೀವೋ ಬಿಡ್ತೀವೋ, ಇರೋ ಬಟ್ಟೆಯಲ್ಲೇ ಚೆನ್ನಾಗಿ ರೆಡಿ ಆಗಿಬಿಟ್ಟು ಮನೇಲಿ ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ದೀಪ ಹಚ್ಬಿಟ್ಟು ಅವತ್ತು ದೇವಸ್ಥಾನದಲ್ಲಿ ಪ್ರಸಾದ ಕೊಟ್ಟರೆ ತಿಂದುಬಿಟ್ಟು ಮನೆಗೆ ಬಂದು ಮನೆಯಲ್ಲಿ ಹಬ್ಬದ ಊಟ ಮಾಡಿಬಿಟ್ಟು ಮಲ್ಕೊಳೋದು. ಇಷ್ಟು ದೀಪಾವಳಿ ಆಚರಣೆ ಆಗಿತ್ತು. ಅಂದರೆ ದೇವಸ್ಥಾನಕ್ಕೆ ಹೋಗಿನೂ ದೀಪ ಹಚ್ಚಿಬಿಟ್ಟು ಬರ್ತಾಯಿದ್ವಿ. ಇವಾಗಿನಾರು ಹೆಂಗಂದರೆ, ನಮ್ಮ ಮನೆಯಲ್ಲಿ ಮೊದಲು ಆಚರಿಸ್ತಿದ್ದ ದೀಪಾವಳಿ ಹೆಂಗೆ ಅಂದರೆ, ನಾವು ಚಿಕ್ಕವರಿದ್ದಾಗ ಅಂದರೆ ಹೊಸ ಬಟ್ಟೆ ಅಂತ ಏನು ಕೊಡಿಸ್ತಾ ಇರಲಿಲ್ಲ, ಇರೋ ಬಟ್ಟೆ ಅದರಲ್ಲೇ ಹಾಕ್ಕೊಂಡು ರೆಡಿ ಆಗಿಬಿಟ್ಟು ಮನೆಯಲ್ಲೆಲ್ಲ ದೀಪ ಹಚ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೀಪ ಹಚ್ಬಿಟ್ಟು ಅಲ್ಲಿ ಪ್ರಸಾದ ಇಸ್ಕೊಂಡು ತಿಂದ್ಬಿಟ್ಟು ಮನೆಗೆ ಬಂದು ಹಬ್ಬದ ಅಡುಗೆ ತಿಂದ್ಬಿಟ್ಟು ಮಾತಾಡಿ ಎಲ್ರಿಗೂ ವಿಶ್ ಮಾಡಿ ಮಲ್ಕೊಳೋದು. ಇಷ್ಟು ದೀಪಾವಳಿ ನಾವು ಮೊದಲು ಮಾಡ್ತಾಯಿದ್ದಿದ್ದು ದೀಪಾವಳಿ. ಇವಾಗಿನ ದೀಪಾವಳಿ ಹೆಂಗಂದರೆ, ಫಸ್ಟ್ ಮನೇಲಿ ದೀಪ ಹಚ್ತಾರೋ ಇಲ್ಲೋ ಗೊತ್ತಿಲ್ಲ, ದೊಡ್ಡ ದೊಡ್ಡ ಪಟಾಕಿ, ದೊಡ್ಡ ದೊಡ್ಡ ಸೌಂಡ್ ಬರೋ ಪಟಾಕಿಗಳು, ಸುರ್ಸುರು ಬತ್ತಿಗಳು ಅವೆಲ್ಲ ತಂದುಬಿಟ್ಟು ಯಾರು ಹೊರಗೆ ಜಾಸ್ತಿ ಹೊಡಿತಾರೋ, ಜಾಸ್ತಿ ಹೊತ್ತು ಹೊಡಿತಾರೋ, ಜಾಸ್ತಿ ದಿನ ಹೊಡಿತಾರೋ ಅವರೇ ಚೆನ್ನಾಗಿ ಆಚರಿಸ್ದಂಗೆ ದೀಪಾವಳಿನ ಈ ಥರ ಮಾಡ್ಕೊಂಡಿದ್ರೆ ಒಂಥರ ಪ್ಯಾಷನ್ ಥರ ಆಗ್ಬಿಟ್ಟಿದೆ. ಹಾಗಾದರೆ ನಮ್ಮನೇಲಿ ಪಟಾಕಿ ಹೊಡಿಯಲ್ವಾ ಅಂತ ನಮ್ಮನೆಯವ್ರು ಚಿಕ್ಕವ್ರು ಇರೋದ್ರಿಂದ ಸುಸುರು ಬತ್ತಿ ಅವ್ರ ಮುಂದೆ ಅದೇ ಥರ ಹಾಕ್ತಾರೆ. ಅಂದರೆ ಒಬ್ಬರು ನೋಡಿ ಒಬ್ಬರು ಕಲಿತಾರೆ. ಹಂಗೆ ಮಕ್ಕಳು ನಾವು ಮನೇಲಿ ಏನೇ ಕಲಿಸಿದ್ರು ಅದು ಬೇಗ ಕಲಿಯಲ್ಲ, ಅಂದರೆ ಹೊರಗಡೆ ಏನು ಇದು ಮಾಡ್ತಾರೋ ಅದನ್ನೇ ಬೇಗ ಕಲಿತಾರೆ. ಆದ್ದರಿಂದ ನಮ್ಮ ಮನೆಯಲ್ಲಿ ಈ ಹೋಳಿನ ಯಾವ ಥರ ಆಚರಿಸ್ತಿದ್ರು ಅಂದರೆ, ಎಲ್ಲರೂ ಆವತ್ತು ಮನೇಲಿದ್ದು ಹಸುಗಳ್ನ, ಆಮೇಲೆ ಅದು ಬೇರೆ ಸಪ್ರೇಟ್ ಅನ್ನಿಸ್ಬೋದು ನಿಮಗೆ, ಅಂದರೆ ನಮ್ಮ ಕಡೆ ಅದೇ ಥರ ಮಾಡ್ತಾಯಿದ್ದಿದ್ದು. ಎತ್ತುಗಳನ್ನೆಲ್ಲ ತೊಳೆದ್ಬಿಟ್ಟು ಅವಕ್ಕೆ ಬಣ್ಣ ಹಚ್ಚಿ ದೇವಸ್ಥಾನ ಸುತ್ತುವರಿಸಿ ಆವತ್ತು ಎಲ್ಲರೂ ಬಣ್ಣ ಹಚ್ಕೊಂಡು ಬಣ್ಣದ ನೀರು ಎರಚುತ್ತಾ ಇದ್ದರು. ಅದನ್ನ ಹೋಲಿ ಥರ ಆಟಾಡ್ತಾಯಿದ್ವಿ. ಅದು ಬಿಟ್ಟರೆ ಸ್ಕೂಲಲ್ಲಿ ಈ ಹೋಳಿ ಹುಣ್ಣಿಮೆ ದಿನ ಗೌರ್ಮೆಂಟ್ ರಜಾ ನಮಗೆ ಇದ್ದೇ ಇರುತ್ತಲ್ಲ, ನೆಕ್ಸ್ಟ್ ಡೇ ಅಂದರೆ ನೆಕ್ಸ್ಟು ಇವತ್ತು ಹೋಳಿ ಹುಣ್ಣಿಮೆ ಇದೆ ಅಂದರೆ ಇವತ್ತು ಹಾಲಿಡೇ ಅಲ್ಲ, ನೆಕ್ಸ್ಟ್ ಡೇ ಆಚರಿಸ್ತಾಯಿದ್ವಿ ಮಧ್ಯಾಹ್ನವರೆಗೂ. ಅಂದರೆ ಮಧ್ಯಾಹ್ನ 1 ಗಂಟೆಗೆ ಊಟ ಅಲ್ಲ, ಅಲ್ಲಿವರೆಗೂ ಕ್ಲಾಸಸ್ ಮಾತ್ರ ನಡೆಸ್ತಾಯಿದ್ವಿ. ಆಮೇಲೆ ಯಾವ ಟೀಚರ್ಸ್ ಹೇಳಿದರು, ಯಾರು ಇವ್ರು ಹೇಳಿದರು ಬಿಡ್ತಾ ಇರಲಿಲ್ಲ. ಕದ್ದು ಮುಚ್ಚಾಗಲಿ ಬಣ್ಣ ತರಿಸ್ಕೊಬಿಟ್ಟು ಹಚ್ಚೋಕೆ ಸ್ಟಾರ್ಟ್ ಮಾಡ್ತಾಯಿದ್ವಿ. ಅಂದರೆ ಒಬ್ಬರು ಸ್ಟಾರ್ಟ್ ಮಾಡಿದರೆ ಎಲ್ಲರೂ ಸ್ಟಾರ್ಟ್ ಮಾಡ್ತಾಯಿದ್ವಿ, ಆದರೆ ಯಾರು ಸ್ಟಾರ್ಟ್ ಮಾಡಿದ್ರು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಟೀಚರ್ಸು ಸುಮ್ಮನಾಗೋರು. ಆ ಥರ ಎಲ್ಲರೂ ಸೇರ್ಕೊಂಡು ಆಚರಿಸಿ ಬಣ್ಣ ಹಚ್ಚಿ ನೀರು ಎರಚ್ಬಿಟ್ಟು ಬಣ್ಣ ಬಿಗಿಯಾಗಿದೆ, ಬಣ್ಣ ಜೊತೆಯಾಗಿದೆ ಅಂತಂದು ಏನೋ ಹೇಳ್ತಾಯಿದ್ವಿ. ಅವಾಗ ಹೇಳ್ಕೊಂಡು ಈ ಥರ ಆಚರಿಸ್ತಾಯಿದ್ವಿ. ಇವಾಗ ಒಂಥರ ಪ್ಯಾಷನ್, ಏ ಬರ ಹೋಗಿ ಬಣ್ಣ ಹಚ್ಚೋಣ. ಅವಾಗ ಯಾರನ್ನೂ ಕೇಳ್ತಾನೆ ಇರಲಿಲ್ಲ, ಬಾ ಬಣ್ಣ ಹಚ್ತೀನಿ ಅಂತ. ನಾ ಆ ಥರ ಹೋಗಿ ಬಣ್ಣ ಹಚ್ಚುತ್ತಿದ್ವಿ. ಇವಾಗಿನ ಮಕ್ಕಳೇ ಹೋಗಲ್ಲ ಬಣ್ಣ ಹಚ್ಚೋಕ್ಕೆ. ಹಚ್ಚಿದ್ರೆ ಅಯ್ಯೋ ನನ್ನ ರ್ಯಾಷಸ್ಸು ಅದು ಇದು ಏನೋ ಸ್ಕಿನ್ ಕೇರ್ ಥರ ಫೀಲ್ ಮಾಡ್ತಾರೆ. ಅದು ಇರಬಹುದು. ಯಾಕೆ ಆ ಕಡೆ ಈ ಕಡೆ ನೋಡ್ತಾ ಇದ್ದೀನಿ, ಯಾಕೆ ಆ ಕಡೆ ಈ ಕಡೆ ನೋಡ್ತಾ ಇದ್ದೀನಿ ಅಂದರೆ ಇಲ್ಲೆಲ್ಲ ಜನ ಓಡಾಡ್ತಾ ಇದ್ದಾರೆ. ಇವ್ಳಿಗೆ ಏನು ಮಾತಾಡ್ತಾ ಇದ್ದಾಳ, ಏನು ವೀಡಿಯೋ ಮಾಡ್ತಾ ಇದ್ದಾಳ ಗೊತ್ತಾಗ್ತಾ ಇಲ್ಲ ಅಲ್ಲ, ಅದಕ್ಕೆ ನೋಡೇ ನೋಡ್ತಿದ್ದಾರೆ. ಅದಕ್ಕೆ ಅವಾಗ ಅವಾಗ ಕಟ್ ಮಾಡ್ತಾಯಿದ್ದೀನಿ ಅಷ್ಟೇ. ನೀವು ಯಾವ ಥರ ಆಚರಿಸ್ತೀರಾ ಅಂತಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಂದರೆ ಬಣ್ಣ ಎಲ್ಲ, ಅಂದರೆ ಏನೇ ಮನಸ್ತಾಪ ಏನೇ ಕೋಪಗಳಿದ್ದರೂ ಬಣ್ಣ ನೋಡಿದ ತಕ್ಷಣ ಎಲ್ಲ ಮರ್ತು ಹೋಗ್ತೀವಿ ಎಲ್ಲ. ಅಂದರೆ ಹಚ್ಚೋವಾಗ ನಮ್ಮನ್ನೇ ನಾವು ಮೈ ಮರೆತು ಚೆನ್ನಾಗಿ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಯಾರೇ ಆಗಿದ್ದಷ್ಟೇ, ಎಷ್ಟೇ ಬೇಜಾರಾಗಿರಲಿ, ಒಬ್ಬರು ಹೇಳ್ಕೊಂಡು ಹೋಗೋ ಹಚ್ಚೋವರೆಗೂ ಅಷ್ಟೇ. ಆಮೇಲೆ ನಾವೇ ಇನ್ನೊಬ್ರಿಗೆ ಹಚ್ತಾ ಹಚ್ಚುತ್ತಾ ಎಲ್ಲದನ್ನು ಮರ್ತೋಗ್ತೀವಿ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಹಾಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದರೆ ಇವಾಗಿನ ಹಬ್ಬಗಳು ನನಗನ್ನಿಸ್ದಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ಮೊದಲು ನಮ್ಮ ಮನೇಲಿ ಹಬ್ಬ ಮಾಡೋಷ್ಟು ಅಂದರೆ ದಿನಸಿ ಆಗಿರ್ಬೋದು, ಹೊಸ ಬಟ್ಟೆ ಆಗಿರ್ಬೋದು, ಹೊಸದೇನೇ ಇಲ್ಲದೇ ಇರಬಹುದು. ಅವಾಗಿದ್ದಿದ್ದ ಖುಷಿಗೂ ಇವಾಗ ಹೊಸ ಬಟ್ಟೆನೂ ತಂದು ಕೊಡ್ತಾರೆ, ಎಲ್ಲದು ಇದು ಬೇಕು ಅಂದರೆ ಅದನ್ನೇ ತಂದು ಕೊಡ್ತಾರೆ, ಎಲ್ಲ ಅಡುಗೆನೂ ಮಾಡಬಹುದು, ಎಲ್ಲ ತಂದು ಕೊಡ್ತಾರೆ. ಹಂಗಾದ್ರೂ ನನಗೆ ಮೊದಲು ಮಾಡಿದಷ್ಟು ಖುಷಿ ಇವಾಗ ಅನ್ನಿಸಲ್ಲ, 50-50 ಅನಿಸುತ್ತೆ. ಅವಾಗ ತುಂಬ ಖುಷಿಯಾಗಿ ಮಾಡ್ತಾಯಿದ್ವಿ ಚಿಕ್ಕವರಿದ್ದಾಗ. ಅಂದರೆ ಯುಗಾದಿ ಆಗಿರ್ಬೋದು, ಇವಾಗ ಪ್ರೆಸೆಂಟ್ ಅದೇ ಬರ್ತಾ ಇರೋದಲ್ಲ, ಯುಗಾದಿ ಆಗಿರ್ಬೋದು, ಎಳ್ಳು ಬೆಲ್ಲ ಬೀರೋದಾಗಿರ್ಬೋದು, ಅಂದರೆ ಸಂಕ್ರಾಂತಿಲಿ ಇವಾಗ ಬೇವು ಬೆಲ್ಲ ಬೀರೋದಾಗಿರ್ಬೋದು, ಯುಗಾದಿ ಹಬ್ಬದಲ್ಲಿ ತುಂಬ ಚೆನ್ನಾಗಿ ಆಚರಿಸ್ತಾ ಇದ್ವಿ. ಅಂದರೆ ಈ ಹೋಳಿನ ಎರಡು ಸರಿ ಆಚರಿಸ್ತಾ ಇದ್ವಿ. ಅಂದರೆ ಊರಲ್ಲಂದರೆ ಯುಗಾದಿ ಹಬ್ಬ ಆಗುತ್ತಲ್ಲ, ಕೊನೆ ದಿನ ನಾವೇನು ನಾನ್ ವೆಜ್ ಮಾಡ್ತೀವಲ್ಲ ಆವತ್ತು ನೀರು ಎರಚ್ಬಿಟ್ಟು ಅವತ್ತು ಬಣ್ಣ ಹಚ್ಚೋದು, ಆ ಥರ ಆಟ ಆಡ್ತಾಯಿದ್ವಿ. ಹೋಲಿನ ಓಕ್ಲಿ ಅಂತ ಆಡ್ತಾರೆ ನಮ್ಮ ಕಡೆ. ಈ ಕಡೆ ಯಾವ ಥರ ಆಡ್ತಾರೋ ಗೊತ್ತಿಲ್ಲ. ಈ ಕಡೆ ಆಡಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕ್ಲಿ ಅಂತ ನಮ್ಮ ಕಡೆ ಲಾಸ್ಟ್ನೇ ದಿನ, ಯುಗಾದಿ ಹಬ್ಬ ಆದಮೇಲೆ ಲಾಸ್ಟ್ನೇ ದಿನ, ಅಂದರೆ ಬೇಸಿಗೆ ಟೈಮೆಲ್ಲ ನೀರಾಟ ಆಡೋದು, ಆ ಥರ ಆಡ್ತಾಯಿದ್ವಿ. ಮಾವಂದ್ರಿಗೆಲ್ಲ ಹಾಕೋದು ಆ ಥರ. ಈ ಕಡೆ ಹೋಲಿ ಆಟ ಆಡ್ತಾರೆ. ನಮ್ಮ ಕಡೆ ಹೋಲಿ ಆಟ ಆಡ್ತಿರ್ಲಿಲ್ಲ, ನಾವು ಕ್ಲಾಸಲ್ಲಿ ಮಾತ್ರ ಹೋಲಿ ಆಟ ಆಡ್ತಾ ಇದ್ದಿದ್ದು. ಊರಲ್ಲೆಲ್ಲ ಅದೇ ಹೇಳಿದ್ದೆಲ್ಲ, ಯುಗಾದಿ ಹಬ್ಬದ ಲಾಸ್ಟ್ನೇ ದಿನ ಆ ಥರ ಆಟ ಆಡ್ತಾಯಿದ್ವಿ. ನೀವು ಯಾವ ಥರ ಆಚರಿಸ್ತೀರ ಈ ಕಡೆ ಕೋಲಾರದಲ್ಲಿ? ನನಗೆ ಅಷ್ಟೊಂದು ಗೊತ್ತೇ ಇಲ್ಲ ಯಾವ ಥರ ಆಚರಿಸ್ತಾರೆ ಅಂತ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ thank you for watching. ನಾಳೆ ಒಳ್ಳೆ ವ್ಲಾಗ್ ಮುಖಾಂತರ ಸಿಗ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.